ಆಗಿನ ಕಾಲದ ಮದುವೆಗಳೇ ಚಂದವಾಗಿತ್ತು, ಬಾಂಧವ್ಯಗಳ ಬೆಸುಗೆ ಭದ್ರವಾಗಿರ್ತಿತ್ತು, ಭಾವನೆಗಳಿಗೆ ಬೆಲೆಗಳಿರ್ತಿತ್ತು, ತಾಳಿ ಕಾಲುಂಗುರದ ಮಹತ್ವ ಮನಮುಟ್ಟುವಂತಿತ್ತು. ಆದ್ರೆ ಈ ಶತಮಾನದ ಬದುಕು ಹಾಗಿಲ್ಲ ಬಿಡಿ. 18 ಲಕ್ಷ ಕೊಟ್ಟು 120 ಗ್ರಾಂ ಚಿನ್ನವನ್ನು ಕೊಟ್ಟು ಡಿವೋರ್ಸ್ ಪಡೆದು ಹಾಲಿನ ಸ್ನಾನ ಮಾಡಿ ಕೇಕ್ ಕತ್ತರಿಸಿ ಸಂಭ್ರಮ ಪಟ್ಟಂತಹ ಯುವಕನೋರ್ವನ ವಿಚಾರ ಈಗ ಭಾರೀ ಸುದ್ದಿಯಲ್ಲಿದೆ. ಏನೇ ಡಿವೋರ್ಸ್ ಕಥಾನಕ, ಆತ ಕೇಕ್ ಕತ್ತರಿಸಿ ಅಷ್ಟು ಸಂಭ್ರಮಿಸಿದ್ದೇಕೆ ಅನ್ನೋ ಪ್ರಶ್ನೆ ಎಲ್ಲರನ್ನ ಕಾಡ್ತಾ ಇದೆ. ಏನಿದು ವಿಚಾರ ಹೇಳ್ತಾ ಹೋಗ್ತೀನಿ, ನೀವು ನೋಡ್ತಾ ಇದ್ದೀರಾ Speed News Kannada, ನಾನು ಅಮೃತಾ ಶ್ರೀಕಂಠ.
It's my divorce celebration. Pop the cork with no hesitation. Free from the chains, no more frustration. A brand new life, it's pure elation. Friends are gathering all around. Laughter echoing, love is found. Broken chains hit the ground. I'm the queen wearing the crown. No more nights I lie awake.
ದಿನನಿತ್ಯವೂ ಬದುಕಲ್ಲಿ ನಾವು ಸಾಮಾಜಿಕ ಜಾಲತಾಣಗಳಲ್ಲಿ ಸೆಲೆಬ್ರಿಟಿಗಳ ವಿಚ್ಛೇದನದ ಸುದ್ದಿಯನ್ನೇ ಕೇಳ್ತಾ ಇರ್ತೀವಿ, ನೋಡ್ತಾ ಇರ್ತೀವಿ. ಇಂಥ ಸಮಯದಲ್ಲಿ ಯಾವುದೇ ಸಂಬಂಧವಾಗಿರಲಿ ಅಥವಾ ವೈವಾಹಿಕ ಜೀವನವಾಗಿರಲಿ, ಅಲ್ಲಿ ಕೆಲವು ನಿಯಮಗಳನ್ನ ಪಾಲಿಸಿಕೊಂಡು ಹೋಗೋದು ಅನಿವಾರ್ಯವಾಗಿರುತ್ತೆ. ಯಾಕಂದ್ರೆ ಯಶಸ್ವಿ ಜೀವನಕ್ಕೆ ಕೆಲವು ಸೂತ್ರಗಳನ್ನ ನಾವು ಪಾಲಿಸಲೇಬೇಕಾಗತ್ತೆ. ಆದ್ರೆ ಇನ್ನೂ ಕೆಲವರು ಯಾವುದೇ ಸೂತ್ರಗಳನ್ನು ಪಾಲಿಸದೆ ಡಿವೋರ್ಸ್ ತೆಗೆದುಕೊಂಡ್ಬಿಡ್ತಾರೆ. ಸಾಮಾನ್ಯವಾಗಿ ಸಂಬಂಧ ಅಂದ್ರೆ ಅಲ್ಲಿ ನಂಬಿಕೆ, ವಿಶ್ವಾಸ, ಗೌರವ ಮತ್ತು ಪ್ರೀತಿ ಇರಲೇಬೇಕು. ಇವೆಲ್ಲವೂ ಇಲ್ಲವೆಂದಾದ್ರೆ ಆಗ ಸಂಬಂಧವು ಹೆಚ್ಚು ಕಾಲ ಬಾಳಿಕೆ ಬರದು. ಆದ್ರೆ ಈ ವಿಚಾರದ ಕಥೆಯೇ ಬೇರೆ. ಹೆಂಡತಿಗೆ 18 ಲಕ್ಷವನ್ನು ಕೊಟ್ಟು 120 ಗ್ರಾಂ ಚಿನ್ನವನ್ನು ಕೊಟ್ಟು ಡೈವೋರ್ಸ್ ಅನ್ನ ಕೂಡ ತೆಗೆದುಕೊಂಡಿದ್ದು ಹಾಲಿನ ಸ್ನಾನ ಮಾಡಿ ಕೇಕ್ ಕತ್ತರಿಸಿ ಸಂಭ್ರಮವನ್ನ ಪಟ್ಟಿದ್ದಾರೆ. ಇದನ್ನ ನೋಡಿದಂತಹ ನೆಟ್ಟಿಗರು ನಾನಾ ರೀತಿಯ ಪ್ರತಿಕ್ರಿಯೆಗಳನ್ನ ಕೊಡ್ತಿದ್ದಾರೆ. ಆ ವ್ಯಕ್ತಿ ಎಷ್ಟು ಕಷ್ಟಪಟ್ಟಿರ್ಬೇಕು, ಎಷ್ಟು ಹಿಂಸೆ ಪಟ್ಟಿದ್ನೋ ಅಂತ ಕೆಲವರು, ಇನ್ನು ಕೆಲವರು ಒಳ್ಳೆ ಡಿಸಿಷನ್ ತೆಗೆದುಕೊಂಡಿದ್ದೀರಾ ಅಂತ, ಮತ್ತಹಲವರು ಮದ್ವೆ ಆಗೋಕೆ ನಮ್ಗೆ ಭಯ ಆಗತ್ತೆ, ಇಂಥದನ್ನೆಲ್ಲ ಕೇಳ್ತಾ ಇದ್ರೆ ನೋಡ್ತಾ ಇದ್ರೆ ಅಂತ ಹೀಗೆ ಹಲವಾರು ಜನ ನಾನಾ ರೀತಿಯ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ. ಇನ್ನು ವಿಚ್ಛೇದನವನ್ನ ದುಃಖದ ಬದಲು ಸ್ವಾತಂತ್ರ್ಯದ ರೀತಿಯಲ್ಲಿ ಸಂಭ್ರಮವಾಗಿ ಆಚರಿಸಿದಂತಹ ಯುವಕನೋರ್ವನ ವಿಡಿಯೋ ಏನಿದೆ ಈ ವಿಡಿಯೋ ಇದೀಗ ಭಾರಿನೇ ವೈರಲ್ ಆಗ್ತಾ ಇದೆ. ಹಾಲಿನ ಸ್ನಾನ ಮಾಡಿ ಹ್ಯಾಪಿ divorce ಅಂತ ಬರೆದು ಕೇಕ್ ಕತ್ತರಿಸಿದ ಈತನ ವಿಶಿಷ್ಟ ಆಚರಣೆಯು ಸಾಮಾಜಿಕ ಜಾಲತಾಣದಲ್ಲಿ ಮಿಶ್ರ ಪ್ರತಿಕ್ರಿಯೆಗಳಿಗೆ ಕಾರಣವಾಗಿದೆ. ವೈವಾಹಿಕ ಸಂಬಂಧವು ಕೊನೆಗೊಂಡಾಗ ಸಾಮಾನ್ಯವಾಗಿ ದುಃಖ ಅಥವಾ ವಿಷಾದದ ಭಾವನೆಗಳಿರುತ್ತವೆ. ಯಾಕಂತ ಹೇಳಿದ್ರೆ ರಿಲೇಟಿವ್ಸ್ಗಳು ಕೇಳ್ತಾರೆ, ಹೊರಗಡೆ ಫ್ರೆಂಡ್ಸ್ಗಳು ಕೇಳ್ತಾರೆ, ಜೊತೆಗೆ ನಾನಾ ರೀತಿಯ ಎಫೆಕ್ಟ್ಗಳು. ಒಂದ್ಸರಿ divorce ಆಗಿದೆ ಅಂದ್ರೆ ಮತ್ತೊಮ್ಮೆ ಮದುವೆ ಆಗೋದಕ್ಕೆ ಹುಡುಗಿ ಅಥವಾ ಹುಡುಗ ಒಪ್ಪೋದಿಲ್ಲ. ಈ ರೀತಿಯಂತಹ ಹಲವಾರು ಸಮಸ್ಯೆಗಳಿರುತ್ತೆ. ಆದ್ರೆ ಇಲ್ಲೊಬ್ಬ ಪತಿ ತಮ್ಮ ವಿಚ್ಛೇದನವನ್ನ ಹೊಸ ಜೀವನದ ಸ್ವಾತಂತ್ರ್ಯ ಅಂತ ತಿಳಿದು ಪರಿಗಣಿಸಿ ಅದನ್ನ ಅದೂರಿಯಾಗಿ ಆಚರಿಸುವ ಮೂಲಕ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದ್ದಾನೆ. ಇನ್ನು ಹಾಲಿನ ಸ್ನಾನ ಮಾಡಿ ಕೇಕ್ ಕತ್ತರಿಸಿ ಸಂಭ್ರಮಿಸಿರುವ ಈ ಯುವಕನ ವಿಡಿಯೋಗೆ ನೆಟ್ಟಿಗರಿಂದ ಹಲವಾರು ಪ್ರತಿಕ್ರಿಯೆಗಳು ವ್ಯಕ್ತವಾಗ್ತಾ ಇದೆ. ನಾನು ಇನ್ನು ಮುಂದೆ ಸಿಂಗಲ್, ಸಂತೋಷ, ಸ್ವತಂತ್ರ ಹೀಗಂತ ಹೇಳಿರೋದು ಬಿರಾದರ್ DK ಎನ್ನುವಂಥ ಯುವಕ. ವಿಚ್ಛೇದನ ಪಡೆದಂತಹ ನಂತರ ಈ ವಿಶಿಷ್ಟ ಆಚರಣೆಯನ್ನ ಈತ ಹಮ್ಮಿಕೊಂಡಿದ್ದಾನೆ. ವಿಡಿಯೋ ಆರಂಭವಾಗೋದು ಅವರ ತಾಯಿ ಇನ್ನು ಆ ಮಗನಿಗೆ ಪ್ರೀತಿಯಿಂದ ಹಾಲಿನ ಸ್ನಾನ ಮಾಡಿಸೋ ದೃಶ್ಯದಿಂದ, ನಂತರ ಹೊಸ ಬಟ್ಟೆ ಮತ್ತು ಶೂ ಧರಿಸಿ ಅಣಿಯಾಗಿ ಹ್ಯಾಪಿ divorce ಅಂತ ಬರೆದ ಕೇಕ್ ಕತ್ತರಿಸಿ ಸಂತೋಷವನ್ನು ವ್ಯಕ್ತಪಡಿಸಿದ್ದಾರೆ. ಕೇಕ್ ಮೇಲೆ 120 ಗ್ರಾಂ ಚಿನ್ನ ಮತ್ತು 18 ಲಕ್ಷ ರೂಪಾಯಿ ನೀಡಿ ವಿಚ್ಛೇದನ ಪಡೆದಿರುವುದಾಗಿ ಅವರು ಬರೆದಿದ್ದಾರೆ. ಇನ್ನು ಈ ವಿಡಿಯೋ ಜೊತೆಗೆ ಬಿರಾದರ್ DK ಅವರು ಹಂಚಿಕೊಂಡಿರುವಂತಹ ಶೀರ್ಷಿಕೆ ಏನಪ್ಪಾ ಅಂತ ಹೇಳಿದ್ರೆ, ದಯವಿಟ್ಟು ಸಂತೋಷವಾಗಿರಿ ಮತ್ತು ನಿಮ್ಮನ್ನ ನೀವೇ ಆಚರಿಸ್ಕೊಳ್ಳಿ, ಖಿನ್ನತೆಗೆ ಒಳಗಾಗಬೇಡಿ. 120 ಗ್ರಾಂ ಚಿನ್ನ ಮತ್ತು 18 ಲಕ್ಷ ನಗದು ನಾನು ತೆಗೆದುಕೊಂಡಿದ್ದಲ್ಲ, ಕೊಟ್ಟಿದ್ದು. ನಾನು ಇನ್ನು ಮುಂದೆ ಸಿಂಗಲ್, ಸಂತೋಷ ಮತ್ತು ಸ್ವತಂತ್ರ, ನನ್ನ ಜೀವನ ನನ್ನ ನಿಯಮಗಳು ಅಂತ ಆತ ಬರೆದುಕೊಂಡಿದ್ದಾನೆ. ಇನ್ನು ಈ ಒಂದು ಬರವಣಿಗೆ ಹಾಗೂ ಈ ಒಂದು ಸಂಭ್ರಮ ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ಭಾರಿ ಚರ್ಚೆಗೆ ಕಾರಣವಾಗಿದೆ. ಇನ್ನು ಈ ವಿಚಿತ್ರ ಆಚರಣೆಯ ವಿಡಿಯೋ ಅಪ್ಲೋಡ್ ಆದ ಕೆಲವೇ ಕ್ಷಣಗಳಲ್ಲಿ, ಅಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ 3.5 ಮಿಲಿಯನ್ಗೂ ಹೆಚ್ಚು ವ್ಯೂಸ್ಗಳನ್ನ, ವೀಕ್ಷಣೆಗಳನ್ನ ಪಡೆದುಕೊಂಡಿದೆ. ಈ ಅಸಾಮಾನ್ಯ ನಡೆಯು ಕಾಮೆಂಟ್ ಬಾಕ್ಸ್ನಲ್ಲಿ ಅತಿದೊಡ್ಡ ಚರ್ಚೆಗೆ ಕಾರಣವಾಗಿದೆ. ಕೆಲವರು ಬಿರಾದರ್ DK ಅವರ ನಿರ್ಧಾರವನ್ನ ಮತ್ತು ಸ್ವಾತಂತ್ರ್ಯವನ್ನ ಶ್ಲಾಘಿಸಿದ್ರೆ, ವಿಷಪೂರಿತ ಸಂಬಂಧದಿಂದ ಹೊರಬಂದಿರೋದು ಸರಿಯಾದ ನಿರ್ಧಾರ ಅಂತ ಮತ್ತೊಂದಷ್ಟು ಜನ ಪ್ರೋತ್ಸಾಹವನ್ನ ನೀಡಿದ್ದಾರೆ. ಇನ್ನೂ ಕೆಲವರು ಅವರನ್ನ ಟೀಕೆ ಮಾಡಿದ್ದಾರೆ. ಅಮ್ಮನ ಮಗ ಅಂತ ವ್ಯಂಗ್ಯವಾಡಿದ್ರೆ, ಮತ್ತೆ ಕೆಲವರು ನೀವು ಟಾಕ್ಸಿಕ್ ಆಗಿದ್ರಿಂದಲೇ ನಿಮ್ಮ ಪತ್ನಿ ಈ ಸಂಬಂಧದಿಂದ ಪಾರಾಗಿದ್ದಾರೆ ಅಂತ ತಮ್ಮ ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ. ಒಟ್ಟಾರೆ ಈ ಕಾಲಘಟ್ಟವೇ ಹೀಗಾದ್ರೆ ಮುಂದೆ ಏನೇನೆಲ್ಲ ನೋಡ್ಬೇಕೋ ನಡೆಯುತ್ತೋ ಅನ್ನೋದೇ ಸದ್ಯಕ್ಕಿರುವಂತಹ ಪ್ರಶ್ನೆ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನ ಮುಗಿಸ್ತಾ ಇದ್ದೀವಿ. ಇದಾಗಿತ್ತು ಈ ಕ್ಷಣದ ವಿಶೇಷ. ನೋಡ್ತಾ ಇರಿ Speed News Kannada, ಸುದ್ದಿ ನಿಮ್ದು, ವೇಗ ನಮ್ಮದು.